ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಬ್ರಿಟಿಷರ ಮ್ಯಾಲ ಸಿಟ್ಟಿತ ಮನದಾಗ, ಒಪ್ಪ ತುಣತಿದ್ದೋ ರಾಯನ ಕುಲಕರ್ಣಿ ಕಾಲಾಗ. ಮೈಲಿಗೆ ಅರ್ವಿ ಒಗೆಯನ್ನತಿದ್ದೋ ಬಾಳಣ್ಣ ಬಂಟರಾಯನ್ನಗ. ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಸರ್ಕಾರ ನೌಕ್ರಿ ನಿನ್ನಂಗ ನನಗ, ಕನ್ನಡಿಗರ ಕೈ ನೋಡ ಇನ ಮ್ಯಾಲ. ವೀರಭದ್ರ ಕೂಗ ಹೊಡೆದನ ಮೈ ಮ್ಯಾಲ, ಬೆನ್ ಹತ್ತಲು ತಪಸಿದ ಕುಲಕರ್ಣಿ ಕುಳಬಾಣದ ಸೂರಾಗ. ಗಾತಾಯಿತೆಂದು ಗಾಬರಸಿ ಹೇತಿದ್ದ ದೋತರದಾಗ, ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಬಂಟರಾಯಣ್ಣ ಊರೂರ ಮ್ಯಾಲ ಚಾವಡಿ ಸುಡತಿದ್ದೋ ಕಬರಿಲ್ಲದಂಗ. ಕೆಂಚವನಿಡ ತರೆಸಿ ದುಬ್ಬದ ಮ್ಯಾಲ ಕಲ್ಲ ಹೇರಿ ಪಳೆಕೋಡಂತಾರೀಗ, ಕಲ್ಲ ಹೇರಿ ಪಳೆಕೋಡಂತಾರೀಗ. ಕರಿನಿ ನಮಗ ಭೂಪಗ ಬಿಡದಿಲ್ಲ ನಿಮ್ಮಾಪಗ, ಕುಲಕರ್ಣಿ ಕೈಗೊಂತಿರಲಿ ಮುದಕಿ ನಿನಗ ನೆನಪಾದಾಗ. ಸರ್ವರು ಅಳತಾರಿಂಗ ಕೆಂಚಮ್ಮನ ಕಾಲಾಗ, ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಹತಾರ ಹಿಡದಾನ ಬಲಕೈಯದೊಳಗ. ಹೋಗಿ ಬೀಳತಾನ ಕೆಂಚವ್ವನ ಪಾದದ ಮ್ಯಾಲ. ಕುಲಕರ್ಣಿಯಿಂದ ಆಯ್ತು ತಾಯಿ ಹಿಂಗ, ಕಡಿಬೇಕಂತೇಳಿ ಜಿಗಿಯತನ ರಾಯಣ್ಣ ಹುಲಿಯಾಂಗ. ಆಶೀರ್ವಾದ ಮಾಡ್ಯಾಳ ಕೆಂಚವ್ವ ಜೈ ಜೈ ಮನದಾಗ, ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ.
ಬೆಂಕಿ ಬಿದ್ದಿತೋ ಬ್ರಿಟಿಷರ ಅರಸಗ. ದಂಡ ಇಳಿತೋ ಮಡ್ಡಿ ಮ್ಯಾಲ, ಸುದ್ದಿ ತಿಳಿತೋ ರಾಯನಗ. ಎಣ್ಣಿ ಪನತಿ ಹಚ್ಚಿ ಗಿಡಗಳಿಗೆ ಬಳಗುಂದಕ ಬೆಳಕಾದಾಗ, ಗುಂಡ ಹರಿಸಿ ಬ್ರಿಟಿಷರ ದಂಡೋತೋ ನಡುಕೊಳ್ಳದಾಗ. ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ರಾಯನ ದಂಡ ಹಿಂದಿಂದ ಬೇಗ. ಕಡದ ಕೆಡಿವಾರ ಬ್ರಿಟಿಷರನ ಕೊಳದಾಗ. ಬ್ರಿಟಿಷರ ಮೂಗ ಇಲ್ದಂಗಾತೆ ಮಾರಿ ಮ್ಯಾಲ, ಪಿತುರಿ ಹಚ್ಚಿ ಹಿಡಸತಾರ ಬಂಟ ರಾಯಣ್ಣಗ. ಕುಲಕಂಟಕರಾಗತಾರಿನ್ನ ನಮ್ಮ ನಮ್ಮರೊಳಗ. ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಒಳ್ಳೆ ಲಂಚ ಕೊಪ್ಪಿದರಾಗ ಬ್ರಿಟಿಷರ ಕೈಯಾಗ, ನಾವು ಹಿಡದ ಕೊಡ್ತೇವ ಅಂತಾರ ಡೋರಿ ಬೆನಚಿ ಹಳ್ಳದಾಗ. ಉದಯಕ ನಿಮ್ಮ ದಂಡಿರಬೇಕಲ್ಲಿ ನಾವು ಕರೆದಾಗ. ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ರಾಯನ ನಡೆಯತ್ತಿದ್ದ ಹೊಟ್ಟಿಯ ಮಗನಂಗ, ಗೌಡ್ರು ಕರಿಸ್ಯಾರ ಆಗಿಂದ ಆಗ. ಅಡಗಿ ಮಾಡಿಸಿ ಹೊತ್ತಗೊಂಡ ಹೋದ್ರು ಹೊರಗ. ಸೂರ್ಯ ಉದಯ ಆಗುದುರೊಳಗ ಜಳಕ ಮಾಡುವಾಗ, ಸೀಟಿ ಹಾಕಿ ಬಂದಿಡದಾರ ಬಂಟ ರಾಯಣ್ಣಗ. ಮೋಸ ಮಾಡಿ ಹಿಡಿದಾರ ಆಗ ಚಡ್ಡಿ ಹಾಕುವಾಗ. ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ರಾಯನ ಹಿಡ್ಕೊಂಡ ಹೋದಾರ ನಂದ್ಗಡಕ, ಸುದ್ದಿ ತಿಳಿತೋ ಶಾಂತಾನಂದ ಗುರುಗ. ಮೋಸ ಮಾಡಿ ಹಿಡದ ಕೊಟ್ಟ ಮಗ, ಶಾಪ ಕೊಟ್ಟ ಗುರು ಹಿಂಗ, ಹುಳ ಬೀಳಲಿ ಅಂತಾನ ಅವರ ಊಟದ ಎಡಿಯಾಗ. ಹುಟ್ಟಲಿ ಅವರೆಲ್ಲ ಅನ್ನತಾನ ಹಂದಿಯ ಕುಲದಾಗ. ಹುಲಿಯ ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.
ಗಲ್ಲಿಗೆ ಹಾಕುವಾಗ ಕೇಳ್ಯಾರ ರಾಯನಗ, ಮನದನ ಆಸೆ ಬಿತ್ತರಿಸೋ ಬೇಗ, ಕೊನೆಯ ಆಸೆ ಬಿತ್ತರಿಸೋ ಬೇಗ. ಜೈ ಭುವನೇಶ್ವರಿ ಅಪ್ಪಣೆ ಕೊಡು ತಾಯಿ ನನಗ, ಮನಿಗೊಬ್ಬ ಹುಟ್ಟಲಿ ರಾಯನ ಕನ್ನಡದ ನಾಡಿನ್ಯಾಗ. ಜೈ ಭುವನೇಶ್ವರಿ ಅಪ್ಪಣೆ ಕೊಡು ತಾಯಿ ನನಗ, ಮನಿಗೊಬ್ಬ ಹುಟ್ಟಲಿ ರಾಯನ ಕನ್ನಡದ ನಾಡಿನ್ಯಾಗ. ಅಷ್ಟರಾಗ ಗಲ್ಲಿಗೆ ಎರಸ್ಯಾರ ಆಲದ ಮರಕ, ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.